ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಕನ್ನಡ ಮಾಧ್ಯಮ ಶಾಲೆಗಳನ್ನು ಎಂದಿಗೂ ಮುಚ್ಚಬಾರದು, ಅವುಗಳನ್ನು ಉಳಿಸಬೇಕು ಎಂದು ಆಗ್ರಹಿಸಿ ಕನ್ನಡ ಚಳವಳಿ ವಾಟಾಳ್ ಪಕ್ಷದ ವಾಟಾಳ್ ನಾಗರಾಜ್ ಭಾನುವಾರ ನಗರದ ಹಾರ್ಡಿಂಗ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಪಾರ್ಥಸಾರಥಿ, ಮೂಗೂರು ನಂಜುಂಡಸ್ವಾಮಿ, ಶಿವಶಂಕರ್, ತೇಜೇಶ್ ಲೋಕೇಶ್ ಗೌಡ, ಮಂಜುನಾಥ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಕನ್ನಡ ಮಾಧ್ಯಮವನ್ನು, ಕನ್ನಡ ಮಾಧ್ಯಮವನ್ನು, ಕನ್ನಡ ಮಾಧ್ಯಮವನ್ನು, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬರ ಹೋರಾಟಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ.
ಕನ್ನಡ ಶಾಲೆಗಳನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಮಾಧ್ಯಮವನ್ನು, ಕನ್ನಡ ಮಾಧ್ಯಮವನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಶಾಲೆಗಳನ್ನು, ಕನ್ನಡ ಚಳವಳಿಗಳ ಅಗ್ರಮಾನ್ಯ ನಾಯಕ ವಾಟಾಳ್ ನಾಗರಾಜ್ ಅವರಿಗೆ, ವಾಟಾಳ್ ಪಕ್ಷದ ಹೋರಾಟಕ್ಕೆ.
ಮಾಧ್ಯಮ, ಕನ್ನಡ ಮಾಧ್ಯಮ, ಕನ್ನಡ ಮಾಧ್ಯಮ, ಕನ್ನಡ ಶಾಲೆಗಳು, ಕನ್ನಡ ಶಾಲೆಗಳು. KARNATAKA ಇದೊಂದು ಐತಿಹಾಸಿಕವಾದಂಥ ರಾಜ್ಯ, ಕನ್ನಡ ರಾಜ್ಯ, ಕನ್ನಡಿಗರ ರಾಜ್ಯ. KARNATAKAದಲ್ಲೇ ಕನ್ನಡಕ್ಕೆ ಅನ್ಯಾಯ, ಕನ್ನಡಕ್ಕೆ ಮೋಸ, ಕನ್ನಡವನ್ನ ಕಡೆಗಾಣಿಸ್ತಾ ಇದ್ದಾರೆ. ಪರಭಾಷೆಯವರ ದಬ್ಬಾಳಿಕೆ, ಪರಭಾಷೆಯವರಿಂದ ಕನ್ನಡ ಸಂಪೂರ್ಣವಾಗಿ ಹಿಂದೆ ಬೀಳ್ತಾ ಇದೆ. ಪರಭಾಷೆಯವರ ದಬ್ಬಾಳಿಕೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಕನ್ನಡ ವಿರೋಧಿ ನಿಲುವನ್ನ ತಾಳಿದ್ದಾರೆ. ಇವತ್ತು ಕನ್ನಡ ಶಾಲೆಗಳನ್ನ ಉಳಿಸಬೇಕಾಗಿದೆ, ಕನ್ನಡ ಮಾಧ್ಯಮ ಉಳಿಬೇಕಾಗಿದೆ. ಪ್ರಾಥಮಿಕ ಹಂತದಲ್ಲಿ ಕನ್ನಡ ಕಲಿಸಲೇಬೇಕು, ಪ್ರಾಥಮಿಕ ಹಂತದಲ್ಲಿ ಕನ್ನಡ ಕಲಿಸಲೇಬೇಕು. ಸರ್ಕಾರ ಸುಮಾರು ಹೇಳುವುದೊಂದು ಮಾಡುವುದೊಂದು. ಕನ್ನಡದ ಬಗ್ಗೆ ಬಹಳ ಕಾಳಜಿ ಇದೆ ಅಂತ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರ ಸರ್ಕಾರ. ಆದರೆ ಸುಮಾರು ಹತ್ತು ಸಾವಿರ ಇಂಗ್ಲಿಷ್ ಪ್ರಾಥಮಿಕ ಹಂತದಿಂದ ಕಲಿಸ್ಬೇಕು ಅಂತ ಹೇಳಿ ಹತ್ತು ಸಾವಿರ, ಈಗಾಗಲೇ ನಾಲ್ಕು ಸಾವಿರ ಕನ್ನಡ ಶಾಲೆಗಳನ್ನ ಮುಚ್ಚಿದ್ದಾರೆ. ಯಾರು ಕೇಳೋರಿಲ್ಲ. ಕನ್ನಡ ಶಾಲೆಗಳು ತೆಗಿಬೇಕು ಅಂದ್ರೆ, ಕನ್ನಡ ಶಾಲೆಗಳನ್ನ ಆರಂಭಿಸಬೇಕು ಅಂತಂದ್ರೆ ನೂರೆಂಟು ತೊಂದರೆಗಳನ್ನ ಸರ್ಕಾರ ಕೊಡ್ತಾ ಇದ್ದಾರೆ. ನಿಮ್ಗೆ ಹೇಳೋದಾದ್ರೆ ಇಪ್ಪತ್ತೊಂಬತ್ತು ವರ್ಷದಿಂದ ಕನ್ನಡ ಶಾಲೆಗಳು ನಡೀತಾವೆ. ಕನ್ನಡ ಶಾಲೆಗಳಿಗೆ ಅನುದಾನವನ್ನ ಕೊಟ್ಟಿಲ್ಲ. ಕನ್ನಡ ಶಾಲೆಗಳಿಗೆ ಅನುದಾನವನ್ನು ಕೊಟ್ಟಿಲ್ಲ. ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡ ಶಾಲೆಗಳನ್ನ ಉಳಿಸೋದಕ್ಕಾಗಿ ಅಂತಿಮವಾಗಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ಕನ್ನಡ ಚಳವಳಿ ವಾಟ ಪಕ್ಷ ಅಂತಿಮವಾಗಿ ಕನ್ನಡ ಶಾಲೆಗಳನ್ನ ಉಳಿಸೋದಕ್ಕೆ, ಕನ್ನಡ ಶಾಲೆಗಳನ್ನ ಜೀರ್ಣೋದ್ಧಾರ ಮಾಡುವುದಕ್ಕೆ, ಕನ್ನಡ ಮಾಧ್ಯಮ ಉಳಿಸೋದಕ್ಕೆ ಭಾರಿ ಹೋರಾಟ. ಕನ್ನಡ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಲ್ಲಿ ನನಗನಿಸ್ತದೆ ವರ್ಷಕ್ಕೊಂದು ಸಾಹಿತ್ಯ ಸಮ್ಮೇಳನ ಬೇಕಾಗಿಲ್ಲ. ಸಾಹಿತ್ಯ ಸಮ್ಮೇಳನದಲ್ಲಿ ಏನ್ ಮಾಡ್ತೀರಿ ನೀವು? ಒಬ್ಬಟ್ಟು ತಿಂತೀರಿ, ಚಿರೋಟಿ ತಿಂತೀರಿ, ಹೊರಡ್ತೀರಿ. ಈಗ ಮಂಡ್ಯದಲ್ಲಿ ವೆಜ್ಜು ನಾನ್ ವೆಜ್ ಗಲಾಟೆ ಶುರುವಾಗಿದೆ. ನೀವು ಸಾಹಿತ್ಯ ಪರಿಷತ್ ಅವರು ಕನ್ನಡದ ಬಗ್ಗೆ ನಿಜವಾಗಲೂ ಪ್ರಾಮಾಣಿಕವಾಗಿ ನೀವು ನಡ್ಕೊಡ್ತಾ ಇಲ್ಲ. ನಾವಿವತ್ತು ಹೇಳ್ತೀವಿ, ಕನ್ನಡ ಮಾಧ್ಯಮ ಉಳಿಬೇಕು ಅಂತ ಹೇಳಿ ಬಳ್ಳಾರಿಯಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನವನ್ನ ಮುತ್ತಿಗೆ ಹಾಕ್ತೀವಿ, ಸಾಹಿತ್ಯ ಸಮ್ಮೇಳನಕ್ಕೆ ನಿಲ್ಲಿಸ್ತೇವೆ. ಇದು ಎಚ್ಚರ, ಯಾವ ಕಾರಣಕ್ಕೂ ಇದನ್ನು ಬಿಡೋದಿಲ್ಲ. ಕನ್ನಡ ಮಾಧ್ಯಮ ಉಳಿಬೇಕು. ಕನ್ನಡ ಮಾಧ್ಯಮ ಶಾಲೆಗಳಿಗೆ ಕೂಡಲೇ ಅನುದಾನವನ್ನು ನೀಡಬೇಕು. ನಿಮಗೆ ಹೇಳೋದಾದರೆ ಇಷ್ಟರಲ್ಲೇ ಕನ್ನಡ ಕನ್ನಡ ಮಾಧ್ಯಮ ಶಾಲೆಗಳ ಬಗ್ಗೆ ಬೆಂಗಳೂರು ನಗರದಲ್ಲಿ ಕನ್ನಡ ಮಾಧ್ಯಮ ಸಮ್ಮೇಳನವನ್ನ ಕನ್ನಡ ಚಳವಳಿ ವಾಟಾಳ್ ಪಕ್ಷ ನಡೆಸ್ತೇವೆ. ಇದು ಅಂತಿಮವಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಟ್ಟಿಗೆ ನಿಂತು ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡಕ್ಕಾಗಿ, ಕನ್ನಡ ಶಾಲೆಗಳಿಗಾಗಿ KARNATAKA ಬಂದನ್ನು KARNATAKA ಬಂದನ್ನು ಮಾಡುವ ಚಿಂತನೆ ಇದೆ, ಮಾಡ್ತೀವಿ. ಎಚ್ಚರ, ಎಚ್ಚರ, ಎಚ್ಚರ. ಕನ್ನಡ ಮಾಧ್ಯಮ ಉಳಿಸಿ, ಕನ್ನಡ ಮಾಧ್ಯಮ ಉಳಿಸಿ, ಕನ್ನಡ ಮಾಧ್ಯಮ ಶಿಕ್ಷಣದ ಪ್ರಥಮ ಅಧ್ಯಾಯ ಆಗಲಿ. ಇದು ಗಂಭೀರವಾಗಿ ಹೇಳ್ತಾ ಇದ್ದೇನೆ. ನೂರಿಪ್ಪತ್ತೈದು ಇರಲೇಬೇಕು. ಕನ್ನಡದ ಕಿರೀಟ, ಕನ್ನಡದ ಶಕ್ತಿ KARNATAKAದಲ್ಲಿ ಕನ್ನಡ ಪರೀಕ್ಷೆಗಳಿಗೆ ನೂರ ಇಪ್ಪತ್ತೈದರಿಂದ ನೂರಕ್ಕೆ ಇಳಿಸ್ತಕ್ಕಂಥದ್ದು ಕನ್ನಡ ಭಾಷೆಗೆ ಮಾಡಿದಂತ ಅಗೌರವ, ಅಪಮಾನ ಯಾವ ಕಾರಣಕ್ಕೂ ಬಿಡೋದಿಲ್ಲ. ನೂರಿಪ್ಪತ್ತೈದು ಇರಲೇಬೇಕು. ಇದರ ಬಗ್ಗೆ ಗಂಭೀರವಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ.
ಓಕೆ,
ಇದುವರೆಗೆ ನಾನೇನು ಬಹಳ ಗೌರವವಾಗಿ ಹೇಳ್ತಾ ಇದ್ದೆ, ಈಗ ಅವ್ರ ಕಿತ್ತಾಟಕ್ಕೂ ನಮಗೂ ಸಂಬಂಧ ಇಲ್ಲ, ನಾನು ಯಾಕೆ ತಲೆ ಕೆಡಿಸ್ಕೋಬೇಕು?
ಅದೇ ಅತಿ ಆಯ್ತು.
ಏ ತೀರ ಅತಿ ಆಯ್ತು, ಅತಿ ಆಯ್ತು, ಏನಾರ ಮಾಡ್ಕೊಳ್ಳಿ ಅವರು. ದಿನ ಅವ್ರಿಗೇನಾಗಿದೆ ಅಂದ್ರೆ, ಬಂದು ಎರಡೂವರೆ ವರ್ಷ ಆಯ್ತು, ಎರಡೂವರೆ ವರ್ಷದಲ್ಲಿ ಮೂರುವರೆ ಸಾವಿರ ಸಾರಿ ಜಗಳಾಡಿದ್ದಾರೆ.
ಹಾ,
ಎರಡೂವರೆ ವರ್ಷದಲ್ಲಿ ಮೂರುವರೆ ಸಾವಿರ ಸಾರಿ ಜಗಳ ಇದ್ದಾರೆ. ಅವರೇ ಕಿತ್ತಾಡ್ತಾರೆ, ಪ್ರತಿಯೊಬ್ಬರು ಪಾಳ್ಯಗಾರರಾಗಿದ್ದಾರೆ. ಮಂತ್ರಿಗಳು ಅವರೇ ಒಂದ್ ರೀತಿ, ಅವರೇನು ಯಾವ ಮಿಲಿಟರಿ ಪ್ರಭುತ್ವನಿಲ್ಲ ಆ ರೀತಿಯಾಗಿದ್ದಾರೆ. ಸಿದ್ದರಾಮಯ್ಯ ಖಂಡಿತ ಒಂದ್ ರೀತಿ ಜಳ್ಳಾಗೋಗಿದ್ದಾರೆ. ಮೊದ್ಲಿದ್ದಂತ ಶಕ್ತಿ ಇಲ್ಲ, ಅವ್ರ ಸುತ್ತ ಎಲ್ಲ ಅವ್ರನ್ನ ಎಳೆದಾಡ್ತಾ ಇದ್ದಾರೆ. ಅದ್ ಯಾವ ಹಂತಕ್ಕೆ ಹೋಗುತ್ತೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಪರಿಸ್ಥಿತಿ ನಿಜವಾಗ್ಲೂ ನನಗೆ ನೋವಾಗುತ್ತೆ, ಶೋಚನೀಯ.
ಅಲ್ಲ, ನವೆಂಬರ್ ಬಳಿಕ ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದಾರೆ.
ಏನ್ ಕ್ರಾಂತಿ ಅಂದ್ರೆ, ಅವು ಕ್ರಾಂತಿ ಅಂದ್ರೆ ಅವ್ರಿಗೆ ಏನ್ ಗೊತ್ತು? ಕ್ರಾಂತಿ ಅಂದ್ರೆ ಒಂದ್ ಸರ್ಕಾರ ಇರೋದು ಬಿಡೋದು ಹೋಗೋ ವಿಚಾರ ಬೇರೆ. ಕ್ರಾಂತಿ ಅಂದ್ರೆ ಏನು? ಮಸಾಲೆ ದೋಸೆ ತಿಂದಂಗೆ ಅಂತ ತಿಳ್ಕೊಂಡ್ರ? ಯಾವತ್ತು ಇವ್ರು ಕ್ರಾಂತಿ ಮಾಡಿದ್ದಾರೆ? ಕಾಂಗ್ರೆಸ್ನವ್ರು ಯಾವತ್ತು ಚಳವಳಿ ಮಾಡಿದ್ದಾರೆ? ಯಾರು ಕ್ರಾಂತಿ? ನಮ್ಮ ರಾಜ್ಯದಲ್ಲಿ ಕ್ರಾಂತಿ ಅನ್ನೋದು ಇಲ್ವೇ ಇಲ್ಲ, ಸುಮ್ಮನೆ ಮಾತು.
ಅಂದ್ರೆ ಸಿ ಎಂ ಬದಲಾವಣೆ ಕ್ರಾಂತಿ ಅಂತ ಅವ್ರು ಹೇಳ್ತಾರೆ.
ಬದಲಾವಣೆ ಅನ್ನೋದು ಕ್ರಾಂತಿ ಅಲ್ಲ, ಅದು ಬದಲಾವಣೆ. ಯಾರು ಮೆಜಾರಿಟಿ ಇರುತ್ತೆ ಅವ್ರದ್ದು ಬದಲಾವಣೆ. ಯಾರು ನನಗೆ ಈಗ ನನಗನ್ಸಿರೋದು ಬಿಜೆಪಿಯವರಾಗ್ಲಿ ಜೆ ಡಿ ಎಸ್ ತವರಾಗ್ಲಿ ಕಾಂಗ್ರೆಸ್ ತವರಾಗ್ಲಿ ಸಿದ್ದರಾಮಯ್ಯನವರ ಸ್ಥಳಕ್ಕೆ ಮತ್ತೊಬ್ಬ ಇವರು ಬರೋಕ್ಕಿದ್ದಾರೆ ಎನ್ನುವ ವ್ಯಕ್ತಿ ಯಾರು ಕಾಣ್ತಾ ಇಲ್ಲ, ಅದು ಸತ್ಯ. ಆದ್ರೆ ಸಿದ್ದರಾಮಯ್ಯನವರು ಸುತ್ತ ಪಾಳ್ಯಗಾರರುಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಹೋಗಿದೆ. ಕೆಲವು ಮಂತ್ರಿಗಳಂತೂ ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ತಮ್ಮದೇ ಇದು. ಸಿದ್ದರಾಮಯ್ಯನವರನ್ನ ತೆಗೆದು ಯಾರು ಆಗ್ತಕ್ಕಂಥವ್ರು ಅನ್ನೋದೇ ಒಂದು ಪ್ರಶ್ನೆ. ಮತ್ತು ಕ್ರಾಂತಿ ಅಂದ್ರೆ ಏನು? ಬೇರೆ ಪಕ್ಷದವರು ಇವ್ರನ್ನೆಲ್ಲ ಕೊಂಡ್ಕೊಂಡು ಮತ್ತೊಂದು ಸರ್ಕಾರ ರಚನೆ ಮಾಡ್ತಿದ್ರೆ ಅದು ಒಂದು ರೀತಿ ಕ್ರಾಂತಿ ಅನ್ಬೋದು. ಈಗ ಕ್ರಾಂತಿ ಅನ್ನೋದಕ್ಕೆ ಪದ ಕಳ್ಕೊಂಡಿದೆ ಅಂತದ್ ಯಾರು ಇಲ್ಲ. ಮತ್ತು ಕಾಂಗ್ರೆಸ್ ಒಂದು ಕಾಲದಲ್ಲಿ ಕ್ರಾಂತಿ ಹೋರಾಟ ನಡೆಸ್ತಕ್ಕಂಥ ಮಹಾನ್ ಪಕ್ಷ. ಆದ್ರೆ ಇವತ್ತು ನಾನು ಹೇಳ್ತೀನಿ, ಸಿದ್ದರಾಮಯ್ಯನ್ನ ನೀವು ತೆಗೆದು ಮತ್ತೊಬ್ಬ ಆ ಸ್ಥಳಕ್ಕೆ ಆ ರೀತಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ತರಕ್ಕಾಗೋದಿಲ್ಲ. ಸಂವಿಧಾನಬದ್ಧವಾಗಿ ಯಾರನ್ನ ಬೇಕಾದರೂ ಬದಲಾವಣೆ ಮಾಡ್ಬೋದು, ಯಾರು ಬೇಕಾದರೂ ಮುಖ್ಯಮಂತ್ರಿ ಆಗ್ಬೋದು. ಈಗ ನನಗನ್ನಿಸ್ತದೆ ಸಿದ್ದರಾಮಯ್ಯನವರು ಹೇಳ್ಬಿಟ್ಟಿದಾರಲ್ಲ, ನಾನು ಐದು ವರ್ಷ ಅಂತ, ನಾನೇ ಐದು ವರ್ಷ, ಯಾರು ನೀವು? ಅವರೇ ತೊಡೆ ತಟ್ಬಿಟ್ರು ಈಗ. ಆಮೇಲೆ ಇದು ಹೇಳ್ಬಿಟ್ಟಿದ್ದಾರೆ, ಯಾವುದು ನಿಮ್ಗೆ ಇಷ್ಟಿದೆ ನನಗಿಷ್ಟಿದೆ ಅಂತ. ಅಯ್ಯಯ್ಯೋ, ಯಾವತ್ತು ಈ ತರ ಹೇಳಿರಲ್ಲ, ಬಾರಿ ಗಂಡಸ್ತರ ಬಂದ್ಬಿಟ್ಟಿದೆ ಸಿದ್ದರಾಮಯ್ಯನವ್ರಿಗೆ.
ಶಾಸಕ
ನಿಜವಾಗ್ಲೂ ಇದು ಅದ್ಭುತ. ಇದು
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನನ್ನದೇ ನಾಯಕತ್ವ ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ
ಎರಡ್ ಸಾವಿರದ ಇಪ್ಪತ್ತೆಂಟು ಹೇಳ್ಕೊಂಡವ್ರೆ ಅವ್ರ ಕಡೆಯವರೆಲ್ಲ. ಇವ್ರು ಎಲ್ಲಿ ನಿವೃತ್ತರಾಗ್ತಾರೆ, ನಿವೃತ್ತಿ ಅನ್ನೋದು ಇಲ್ವೇ ಇಲ್ಲ, ಮತ್ತೆ ಇವರು ಓಡಾಡ್ತಾರೆ, ಏನೇನೋ ಇದೆ ಅಲ್ಲಿ. ಅಲ್ಲಿ ಕಾಂಗ್ರೆಸ್ನಲ್ಲಿ ಏನೇನೋ ಇದೆ, ಏನೇನೋ ನಡೀತಾ ಇದೆ.
ಹಾಗಾದ್ರೆ ಡಿ ಕೆ Shivakumar ಡಿ ಕೆ Shivakumar ಈ ವರ್ಷ ಈ ಬಾರಿ ಸಿ ಎಂ ಆಗೋದು ಕನಸು ಸರ್ ಹಾಗಾದ್ರೆ?
ಇದು ನಾನು ಹೇಳಕ್ಕಾಗಲ್ಲ, ಅದು ಯಾರೋ ಸ್ವಾಮಿಗಳು ಹೇಳ್ತಾವ್ರೆ, ನಾವ್ ಹೇಳಕ್ಕಾಗಲ್ಲ. ನಾನು ಏನಾರು ಈ ಆ ಇದು ಹೇಳಿದ್ರೆ, ಶಾಸ್ತ್ರ ಹೇಳೋದಾದ್ರೆ ಹೇಳ್ಬೋದು.
ಭವಿಷ್ಯ.
ಈ ಮಠಾಧಿಪತಿಗಳು ಈಗ ಶುರು ಮಾಡ್ಬಿಟ್ಟಿದ್ದಾರೆ. ಮಠಾಧಿಪತಿಗಳು ಪಾಪ ಅದ್ಯಾಕೆ ಶುರು ಮಾಡಿದ್ರು ಗೊತ್ತಿಲ್ಲ. ನನಗೆ ಮಠಾಧಿಪತಿಗಳ ಬಗ್ಗೆ ಗೌರವ ಇದೆ, ಅದ್ಯಾಕೆ ಹಂಗಾಡ್ತಾರೋ ಗೊತ್ತಿಲ್ಲ. ಅವ್ರಿಗೆ ಯಾಕೆ ಬೇಕು ಈ ರಾಜಕೀಯ, ಯಾಕೆ ಬೇಕು? ಯಾರು ಇದ್ರೇನು, ಯಾರು ಹೋದ್ರೇನು, ಅವರದೇ ಆದಂತ ಒಂದು ಚಿಂತನೆ ಮಠಾಧಿಪತಿಗಳಿಗೆ ಇದೆ. ಇವ್ರಾಗ್ಬೇಕು ಅವರಾಗ್ಬೇಕು ಅಂತೇಳಿ ನೀವ್ ಯಾರು ಹೇಳಕ್ಕೆ? ನೀವು ಒಳ್ಳೆ ಕತೆ. ಬಹಳ ಕಷ್ಟ ಆಗ್ಬಿಟ್ಟಿದೆ. ಒಂದ್ ಕಡೆ ಮಠಾಧಿಪತಿಗಳು, ಒಂದ್ ಕಡೆ ರಾಜಗುರುಗಳು, ಒಂದ್ ಕಡೆ ಹಿಂಗೆ ಭಾರಿ ಅತಿಯಾಗಿದೆ. ಆದ್ರಿಂದ ನನಗನ್ನಿಸ್ತದೆ ಬಹಳ ಗಂಭೀರವಾಗಿ ನೀವು ಕಾಂಗ್ರೆಸ್ನವರು ಮಂತ್ರಿಗಳು ಸರ್ಕಾರ ನಡ್ಕೊಂಡು KARNATAKA ರಾಜ್ಯದ ಸಮಸ್ಯೆಗಳು ಸಾವಿರಾರಿದೆ, ಸಮಸ್ಯೆಗಳನ್ನ ಮರೆತು ನೀವು ಮಂತ್ರಿಮಂಡಲದ ಬಗ್ಗೆ ಕಿತ್ತಾಡಿದ್ರೆ ಇದು ರಾಜ್ಯಕ್ಕೆ ನಾಡಿಗೆ ಮಾಡಿದಂತ ಅಗೌರವ. ಇದು ಏನಾಗಿದೆ ಅಂತಂದ್ರೆ, ಅವನ್ ಯಾರೋ ಹುಲಿಗೆ ವಿಷಾಕಿ ಅವನ ಸಣ್ಣತನ, ಅವನಿಗೆ ಪ್ರಪಂಚದ ಜ್ಞಾನ ಇಲ್ಲ, ಏನಿಲ್ಲ. ನಾನು ಕಾನೂನು ಪಂಡಿತ್ನೂ ಅಲ್ಲ ಅಥವಾ ನ್ಯಾಯಾಧೀಶನೂ ಅಲ್ಲ. ನನ್ನ ವೈಯಕ್ತಿಕವಾಗಿ ಸಾಮಾನ್ಯ ಜನರ ತರ ಮಾತಾಡೋದಾದ್ರೆ ಆ ವಿಷ ಹಾಕಿದವನ್ನ ಜೀವಾವಧಿವರೆಗೂ ಬಿಡಬಾರ್ದು. ಯಾಕೆಂದ್ರೆ ಬಹಳ ವನ್ಯ ಮೃಗಗಳು ಅಂದ್ರೆ ಬಹಳ ಪ್ರೇಮ ಇರಬೇಕು, ನಮಗೆ ಪ್ರೀತಿ ಇರಬೇಕು. ವಿಷ ಹಾಕೋ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು ಗೌರವ ಅಲ್ಲ. ಸರ್ಕಾರ, ಅರಣ್ಯ ಇಲಾಖೆ ಪ್ರಾಮಾಣಿಕವಾಗಿ ಭದ್ರವಾಗಿ ನಡ್ಕೊಳ್ಬೇಕು. ನಿಮ್ಗೆ ಹೇಳೋದಾದ್ರೆ ಕಾಡನ್ನ ಕಾಯುವ ಜನ ಕಡಿಮೆ, ಸಂಬಳ ಕೊಟ್ಟಿಲ್ಲ, ತೊಂದರೆ ಕೊಡ್ತಾ ಇದ್ದಾರೆ, ನೂರೆಂಟಾಗಿದೆ. ಆದ್ರಿಂದ ರಕ್ಷಣೆ ಮಾಡಬೇಕಾದ್ದು, ಕಾಡುಗಳನ್ನ ರಕ್ಷಣೆ ಮಾಡಬೇಕಾದ್ದು ಸರ್ಕಾರದ ಆದ್ಯ ಕರ್ತವ್ಯ. ಇವತ್ತು ಕೋತಿಗಳಿಗೆ ಹಾಕಿರ್ತಕ್ಕಂಥದ್ದು ಸರಿಯಲ್ಲ. ಇದನ್ನ ನಾನು ಮೊದಲೇ ನಿಮ್ಗೆ ಹೇಳಿದಂಗೆ ಇದಕ್ಕೆ ಒಬ್ಬ ವಿಷ ಹಾಕ್ದವ್ರಿಗೆ ನಾವು ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಡದೇ ಇದ್ರೆ ನಿಜಕ್ಕೂ ಅಪರಾಧ ಮಾಡ್ದಂಗೆ ಆಗುತ್ತೆ. ಶಿಕ್ಷೆ ಕೊಡ್ಲೇಬೇಕು, ಕಾಡನ್ನ ರಕ್ಷಣೆ ಮಾಡಬೇಕು, ವನ್ಯಮೃಗಗಳ ಬಗ್ಗೆ ತೀವ್ರವಾಗಿ ಗಮನ ಹರಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತೇನೆ. ನಾನು ನೋಡಿದೆ ಚಾಮುಂಡಿ ತಾಯಿ, ನಾನು ಬಹಳ ವರ್ಷದಿಂದ ಹೋಗ್ತಾ ಇದ್ದೀನಿ, ಕೈ ಮುಗಿತಾ ಇದ್ದೀನಿ. ನನಗೂ ಅಲ್ಲಿ ದೀಕ್ಷಿತರು ಅವರೆಲ್ಲ ಬಹಳ ಬೇಕಾದವರು, ಚಾಮರಾಜನಗರದವರು ಅವರ ಇರ್ತಕ್ಕಂಥದ್ದು. ಆದರೆ ನನಗಲ್ಲಿ ಕೆಲವು ನೋವಾಗ್ತಾ ಇದೆ. ಏನ್ ಮಾಡ್ತಾ ತಾಯಿ ಗಂಭೀರವಾಗಿ ನಿಮ್ಮೆಲ್ಲ ಏನೇನ್ ಮಾಡ್ತೀರಿ ಎಲ್ಲ. ಅಲ್ಲಿ ಏನಾಗಿದೆ, ಭ್ರಷ್ಟರು ಹೋಗ್ತಾರೆ, ಹಾರ ಹಾಕ್ತಾರೆ, ಕೊಲೆ ಮಾಡಿದವ್ರು ಹೋಗ್ತಾರೆ, ಹಾರ ಹಾಕ್ತಾರೆ, ದರೋಡೆ ಮಾಡಿದವ್ರು ಹೋಗ್ತಾರೆ, ಹಾರ ಹಾಕ್ತಾರೆ, ಎಲ್ರೂ ಹೋಗ್ತಾರೆ, ಮಂಗಳಾರತಿ ತಗೋತಾರೆ, ಮಂಗಳಾರತಿ ತಟ್ಟಿಗೆ ಕಾಸು ಹಾಕ್ತಾರೆ. ಅಲ್ಲಿ ಮಾತಾಡೋ ಯಾರಪ್ಪ ಅಂದ್ರೆ ಪೂಜಾರಿ, ದೇವರು ಮಾತಾಡ್ತಾ ಇಲ್ಲ. ಅದು ಒಂದು. ಎರಡನೇದು, ದೇವರೇ ಮಾತಾಡೋದಾಗಿದ್ರೆ ಇವ್ರು ಯಾರ ಜೆ ಡಿ ಎಸ್ನವರು ಕಾಂಗ್ರೆಸ್ನವರು ಕೊಂಡ್ಕೊಂಡ್ಬಿಡೋರು ದೇವ್ರನ್ನ. ಭಗವಂತ ತಾಯಿ ಬಹಳ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಮಹಾ ದೇವಸ್ಥಾನ. ಇಲ್ಲಿ ನಡಿಬಾರ್ದು ನಡಿಬಾರ್ದು. ಭಾರಿ ದೊಡ್ಡ ಜನಕ್ಕೆ, ಭಾರಿ ವ್ಯಕ್ತಿಗಳಿಗೆ ವಿಶೇಷವಾಗಿ ಅದ್ಯಾವುದೋ ಒಂದು ಗಾಡಿ ಕುಣಿಸ್ಕೊಂಡು ಹೋಗ್ತಾರೆ. ಈಗ ನಾನು ನೋಡಿರಲ್ಲ, ಈಗ ಇತ್ತು ಎಂಥದ್ದು ಐರಾವತ್, ಅದು ಅದ್ರ ಹೆಸರು ಐರಾವತ್.
ಐರಾವತ ಐರಾವತ.
ಐರಾವತ ಐರಾವತ ಅಂದ್ರೆ ಇಂದ್ರನ ಆನೆ, ಇಂದ್ರನ ಅರಮನೆಯಲ್ಲಿ ಆನೆ ಇತ್ತಲ್ಲದ ಐರಾವತ. ಇದಕ್ಕೆ ಐರಾವತದ್ದೇ ಹೆಸರಿಟ್ಟಿದಾರ. ಅದ್ರ ಮೇಲೆ ಕೂತ್ಕೊಂಡು ಕರ್ಕೊಂಡು ಹೋಗೋದು, ಆ ಕರ್ಕೊಂಡೋಗಿ ಅಲ್ಲಿ ಇಳಿಸಿ ದೇವ್ರ ಹತ್ರ ಕರ್ಕೊಂಡು ಹೋಗೋದು. ಅವರು ಇವರಿಗೆ ವಿಶೇಷವಾದಂತಹದ್ದು. ಎರಡ್ ಸಾವಿರ ರೂಪಾಯಿ ಕೊಟ್ಟವರು ಅವರು ದೇವರೇ ಕಾಪಾಡಬೇಕು ಅವ್ರನ್ನ. ಏನು ಎರಡ್ ಸಾವಿರ ರೂಪಾಯಿ ಕೊಟ್ಟವರು, ಒಂದ್ ಸಾವಿರ ರೂಪಾಯಿ ಕೊಟ್ಟವರು, ಅಯ್ಯಯ್ಯೋ ಬೇಡ ಬೇಡ, ನರಕ ಆಗ್ತಾ ಇದೆ. ನಾನು ನಿಮ್ಮ ಮೂಲಕ ಇಡೀ ಸರ್ಕಾರಕ್ಕೆ ಎಲ್ಲರಿಗೂ ನಾನು ಆ ಇಲಾಖೆಗೆ ಕಳಕಳಿಯನ್ನು ಮನವಿ ಮಾಡ್ತೀನಿ, ಈ ದರ್ಬಾರ್ ನಿಲ್ಲಿಸಿ, ಸಾಮಾನ್ಯ ಜನಗಳಿಗೆ ತೀರ್ಥ ಕೊಡಿ, ಹೂ ಕೊಡಿ, ದರ್ಬಾರು ನಿಲ್ಬೇಕು. ನಿಲ್ದೇ ಇದ್ರೆ ನಾವು ತಾಯಿಯ ಸನ್ನಿಧಿಯಲ್ಲೇ ಬಾರಿ ಹೋರಾಟ ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಡ್ತೇನೆ. ಸ್ಟಾರ್ ಆಫ್ Mysore ಗಣಪತಿ ಇವರು ಮೈಸೂರಿನ ಅಗ್ರಗಣ್ಯ ವ್ಯಕ್ತಿ, ಮೈಸೂರಿನ ಐತಿಹಾಸಿಕ ವ್ಯಕ್ತಿ, ಮೈಸೂರು ಹೆಸರನ್ನ ವಿಶ್ವಕ್ಕೆ ತಂದವರು ಗಣಪತಿಯವರು. ಮೈಸೂರು ಮಿತ್ರ ಇದೊಂದು ಅದ್ಭುತವಾದಂತ ಹೆಸರು. ಸ್ಟಾರ್ ಆಫ್ ಮೈಸೂರ್ ಅದ್ಭುತವಾದ ಹೆಸರು. ಇದು ಮೈಸೂರಿಗೆ ಒಂದು ಹೆಮ್ಮೆ. ಈ ಪತ್ರಿಕೆಗಳನ್ನು ತಂದಂತವರು ಗಣಪತಿಯವರು. ಅವರ ಹೆಸರು ಗಣಪತಿ, ಅವರು ದೇವರ ಹೆಸರು. ಆ ವ್ಯಕ್ತಿನೂ ದೇವರಂತೆ ಇದ್ರು, ಬಹಳ ಒಳ್ಳೆ ಸ್ನೇಹಿತರು, ನನಗೂ ಸ್ನೇಹಿತರು. ನಾವು ಅರವತ್ತನೇ ಇಸ್ವಿ ಚಳವಳಿ ಇವರು ಅದಾದ ಮೇಲೆ ಆರಂಭ ಆಗಿರ್ತಕ್ಕಂಥದ್ದು ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು. ಅವರ ನಿಧನ ನನಗಂತೂ ವೈಯಕ್ತಿಕವಾಗಿ ಬಹಳ ನೋವಾಗಿದೆ. ಬಹಳ ದೊಡ್ಡ ಮನುಷ್ಯ ಅವರು. ಒಂದು ಚಿರುಮುರಿ ಅಂತಲೇ ಏನೋ ಬರಿತಾ ಇದ್ರು, ಚಿರುಮುರಿನೋ ಏನೋ.
ಶಿವಮಂತ್ರ ಸರ್, ಶಿವಮಂತ್ರ.
ಶಿವಮಂತ್ರ ಶಿವಮಂತ್ರ ಬಹಳ ಅದ್ಭುತವಾಗಿ ಬರೆಯವರು. ಪಾಪ ಅನೇಕ ಸಾರಿ ನನಗೆ ನನ್ನ ಜೊತೆಲಿ ಮಾತನಾಡಿದ್ದಾರೆ. ನನ್ನ ಬಗ್ಗೆ ಬಹಳ ಗೌರವ. ಅವರ ನಿಧನ mysuru ಒಂದೇ ಅಲ್ಲ, ಇಡೀ ರಾಷ್ಟ್ರಕ್ಕೆ ತುಂಬಲಾರದಂತ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ಹೇಳಿ ನಾನು ಅತ್ಯಂತ ಗೌರವಪೂರ್ವಕವಾದಂತ ಪ್ರಣಾಮವನ್ನು ಅರ್ಪಿಸ್ತೇನೆ. ಉದ್ಘಾಟನೆ ಯಾರಾಗಬೇಕು ಅಂತ ಹೇಳುದು?
ವಾಟಾಳ್ ನಾಗರಾಜ್ ಅವರೇ ಆದ್ರೆ ಒಳ್ಳೇದು.
ನಾ ಅಯ್ಯಯ್ಯೋ, ನನಗೇನು ಬೇಡಪ್ಪ, ನೀವೇ ಮಾಡ್ಕೊಳ್ಳಿ, ನಮಗೆ ಇಲ್ಲ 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 ನಾವು ಬರಲ್ಲ.
ಕನ್ನಡ ಚಳವಳಿ ಅವ್ರಿಗೆ ಒಂದು ಕನ್ನಡ ಚಳವಳಿ
ಇಲ್ಲ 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 ಇಲ್ಲ, ನೀವು ಇಲ್ಲಿ ಕೂತ್ಕೊಂಡು ಒಂದ್ ಚಾನ್ಸ್ ಕೊಡಿ ಅಂದ್ಬಿಟ್ರೆ ಸಿದ್ದರಾಮಯ್ಯ ಕೊಟ್ಬಿಡ್ತಾರೆ.
ಈಗ ದಸರಾ ದಸರಾ ಉದ್ಘಾಟನೆಗೆ ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಮಾಡ್ಬೇಕು ಅನ್ನೋ ಒಂದು ಚಿಂತನೆ ಇದೆ.
ಆ ನನಗೆ ಅದ್ರ ಬಗ್ಗೆ ಅವ್ರು ಯಾರನ್ನಾರ ಮಾಡ್ಕೊಳ್ಳಿ. ಆ ಉದ್ಘಾಟನೆ ನಿಮ್ಗೆ ಹೇಳೋದಾದ್ರೆ, ಚಾಮುಂಡೇಶ್ವರಿ ಉತ್ಸವ ನಿಂತೋದಾಗ ಆ ಉತ್ಸವ ನಿಲ್ಬಾರ್ದು ಅಂತೇಳಿ ಚಾಮುಂಡೇಶ್ವರಿ ಉತ್ಸವ ಮಾಡಿದವರು ಕನ್ನಡ ಚಳುವಳಿಗಾರರು. ಅದರಲ್ಲಿ ಅಗ್ರಗಣ್ಯ ನಮ್ಮ ತಾಯೂರು ವಿಠಲ್ ಮೂರ್ತಿ ಅವರು ಅಗ್ರಹಾರದಲ್ಲಿ ಭಾರಿ ಮೆರವಣಿಗೆ ಮಾಡಿ ಪ್ರಾಮಾಣಿಕವಾಗಿ ಆವತ್ತು ಚಾಮುಂಡೇಶ್ವರಿ ದಸರಾ ಮಾಡಿದ್ರು. ಇವತ್ತು ಈ ದಸರಾ ಅನ್ನೋದೇನಾಗಿದೆ, ಇದೊಂಥರ ರಾಜಕೀಯ. ಯಾವ ಸರ್ಕಾರ ಬರ್ತಾರೆ ಅವ್ರ ದರ್ಬಾರು, ಇದು ರಾಜಕೀಯ ದರ್ಬಾರ್ ಆಗ್ತಾ ಇದೆ. ಯಾರನ್ನಾರ ಇಟ್ಕೊಳ್ಳಿ, ಯಾರನ್ನಾರ ಕರ್ಕೊಳ್ಳಿ, ಯಾರ ಬರ್ಲಿ.
ಅಲ್ಲ, ವಾಟಾಳ್ ನಾಗರಾಜ್ ಆಹ್ವಾನ ಮಾಡಿದ್ರೆ ಒಪ್ಕೋತಾರ ಅಂತ.
ಇಲ್ಲ, ನನಗೇನು ಬೇಡಪ್ಪ, ನೀನ್ ಆಹ್ವಾನನೂ ಮಾಡಿಲ್ಲ, ನನಗೆ ಬ್ಯಾಡು ಬೇಡ, ನೀನೇ ಮಾಡ್ಕೊ ಅದನ್ನ.
ಕನ್ನಡ ಚಳವಳಿಗಾರರಿಗೆ
ನೀವೇ ನೀವೇ ಎಲ್ಲ ಅದನ್ನು ಯಾರನ್ನೂ ಕರೆಯೋದು ಬೇಡ, ಪ್ರತಿಯೊಂದು ನೀವೇ. ಆ ಇವರು ಯಾರು ಹೇಳ್ಬಿಡ್ತೀನಿ, ಪ್ರತಿಯೊಂದುವೇ ಸಿದ್ದರಾಮಯ್ಯ ಮಹಾದೇವಪ್ಪ ಇಬ್ಬರೇ ಮಾಡ್ಲಿ.
ಪ್ರಾಧಿಕಾರ ಮಾಡಿ ಏನೇನೋ ಪ್ರಾಧಿಕಾರ ಮಾಡ್ಬಿಟ್ರೆ ಐನೂರು ಕೋಟಿ ಅನುದಾನ ಬರುತ್ತಂತೆ ಮಹದೇಶ್ವರ ಬೆಟ್ಟ ಪ್ರಾಧಿಕಾರ ತರ. ಅದಾಗ್ಬಿಟ್ರೆ ಇವರೇ ರಾಜು ಐನೂರು ಕೋಟಿಲಿ ಫುಲ್ ಇದ್ ಮಾಡುವ ಅಂತ ಇವರು ಇದ್ ಮಾಡ್ತಾವ್ರೆ.
ನಡಿಬಾರ್ದೆಲ್ಲ ನಡೀತಾ ಇದೆಲ್ಲ, ಏನು ಬರೀ ದೇವರು ಸುಮ್ಮನೆ ಕೂತ್ರಿ.
ನಡಿಬಾರ್ದು, ನಡೀತಾ ಇದೆ. ಹೌದು, ಈ ಕಲಿಗಾಲ ದೇವ್ ಸುಮ್ ಕೂತಿರ್ತಾರೆ ಜನಗಳೇ.
ರೋಡಲ್ಲಿ ಎಲ್ಲಿ ಜಾಗ ಸಿಗುತ್ತೆ ಅಲ್ಲಿ ಶುರು ಆಗ್ಬಿಡುತ್ತೆ.
ಹಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.